ಸ್ಕೈ ಗೋಲ್ಡ್ ಡೈಮಂಡ್ಸ್ನ ನೂತನ ಮಳಿಗೆ ಉದ್ಘಾಟನೆ. ಬೆಂಗಳೂರು ಗ್ರಾಮಾಂತರ ನೆಲಮಂಗಲದಲ್ಲಿ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಅತಿ ದೊಡ್ಡ ನೂತನ ಮಳಿಗೆಯನ್ನ ಖ್ಯಾತ ಚಲನಚಿತ್ರ ನಟ ಡಾಲಿ ಧನಂಜಯ್ ಅವರು ಉದ್ಘಾಟನೆ ಮಾಡಿದರು. ಉದ್ಘಾಟನಾ ದಿನದಂದು ಶೋರೂಮ್ಗೆ ಸಂದರ್ಶಿಸುವವರಿಗೆ ಉಚಿತ ಕೂಪನ್ ನೀಡಲಾಯಿತು. ಡ್ರಾ ಮೂಲಕ ಆಯ್ಕೆಯಾದ ಭಾಗ್ಯಶಾಲಿಗಳಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ನೀಡಲಾಯಿತು. ಸ್ಕೈ ಗೋಲ್ಡ್ ಡೈಮಂಡ್ಸ್ನ ಪಾಲುದಾರರು ಮಾತನಾಡಿ, ಗುಣಮಟ್ಟದಿಂದಲೂ ಸ್ವಾರತ್ಯ ಹೊಂದಿರುವ ಸ್ಕೈ ಗೋಲ್ಡ್ ಡೈಮಂಡ್ಸ್ನ ಮಳಿಗೆ ಗ್ರಾಮಾಂತರ ಜನರಿಗೆ ಅನುಕೂಲವಾಗುವಂತಹ ದರದಲ್ಲಿ ಚಿನ್ನವನ್ನ ನೀಡುತ್ತಿದ್ದು, ಉದ್ಘಾಟನಾ ಒಂದು ತಿಂಗಳವರೆಗೂ ಪ್ರತಿ ಒಂದು ಗ್ರಾಂಗೆ ಚಿನ್ನ ಖರೀದಿಸುವ ಗ್ರಾಹಕರಿಗೆ ಐವತ್ತು ರೂಪಾಯಿಗಳ ಡಿಸ್ಕೌಂಟ್ ನೀಡುತ್ತಿದ್ದು ಹಾಗೂ ಡೈಮಂಡ್ಸ್ ಖರೀದಿಸುವ ಗ್ರಾಹಕರಿಗೆ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ನೀಡುತ್ತಿದ್ದೇವೆ ಎಂದರು. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟರಾದ ಡಾಲಿ ಧನಂಜಯ್ ಮತ್ತು ಸ್ಕೈ ಅಂಡ್ ಗೋಲ್ಡ್ನ ಮಾಲೀಕರು ಮತ್ತು ನೂರಾರು ಸಾರ್ವಜನಿಕರು ಉಪಸ್ಥಿತರಿದ್ದರು. Hanumantharaju, N K S T V four news, Bengaluru.
ತುಂಬ ಖುಷಿ ಆಯ್ತು. ಬರ್ತಾ ಮಾತಾಡ್ಕೊಂಡ್ ಬರ್ತಾ ಇದ್ದೆ, ನೆಲಮಂಗ್ಲದಲ್ಲಿ ನಮ್ಮ ಜನ ಸೇರಿರ್ತಾರ ಇಷ್ಟು ಬೇಗ ಹಗಲೊತ್ತಲ್ಲಿ ಅಂತ. ಇಷ್ಟು ಚೆನ್ನಾಗಿ ಇಷ್ಟು ಪ್ರೀತಿ ತೋರಿಸಿರೋದು ನಿಜವಾಗ್ಲೂ ಖುಷಿನೇ. ಆ್ಯಂಡ್ ನಮ್ಮ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್ಗೆ ಒಳ್ಳೇದಾಗಲಿ, ಆಲ್ the best. ಎಲ್ಲ ಕಡೆ ತುಂಬ ಅದ್ಭುತವಾದಂಥ ಸರ್ವಿಸ್ ಕೊಡ್ತಾ ಇದ್ದಾರೆ. ಸೊ ಇವಾಗ ನೆಲಮಂಗ್ಲದಲ್ಲಿ ಒಂದು ಹೊಸ ಶೋರೂಮ್ ಓಪನ್ ಮಾಡಿರೋದು ತುಂಬ ಒಳ್ಳೇದಾಗಲಿ, ತುಂಬ ದೊಡ್ಡದಾಗಿ ವ್ಯಾಪಾರ ಆಗಲಿ. Thank you. June ಹದಿನಾಲ್ಕನೇ ತಾರೀಕು ಕೋಟಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಹೋಗಿ ಎಲ್ಲ ಥಿಯೇಟ್ರಲ್ಲೇ ಸಿನಿಮಾ ನೋಡಿ. ನಮ್ಮ ಬದುಕನ್ನ ತೆರೆ ಮೇಲೆ ತೋರಿಸಿರೋಂಥ ಸಿನಿಮಾ ಕೋಟಿ. ಕೋಟಿಲಿ I think ನೀವು ಎಲ್ರೂ ಎಲ್ಲರೂ ಕೋಟಿನೇ, ಎಲ್ಲರೊಳಗೊಬ್ಬ ಕೋಟಿ ಇದ್ದಾನೆ. ನಿಮ್ಗೆ ಆ ಸಿನಿಮಾ ನೋಡಿದ್ರೆ ಪ್ರತಿಯೊಂದು ಸೀನ್ಗಳು ಕನೆಕ್ಟ್ ಆಗುತ್ತೆ. ಇದು ನಮ್ಮ ಲೈಫ್ನ ಸೀನ್ಗಳನ್ನು ಅಷ್ಟು ಕನೆಕ್ಟ್ ಆಗುತ್ತೆ ಕೋಟಿ. ಸೊ ನೀವು ಬಡವ ರಾಸ್ಕಲ್ನೆಲ್ಲ ಎಷ್ಟು ಇಷ್ಟಪಟ್ರೆ ಅಷ್ಟೇ ಇಷ್ಟಪಡ್ತೀರಾ ಹೋಗಿ.